Chelur Star news ಕನ್ನಡಕ್ಕೆ ಸ್ವಾಗತ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಚೇಳೂರಿನ ಸರ್ಕಾರಿ ಜೂನಿಯರ್ ಕಾಲೇಜಿನಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಚೇಳೂರು ಸಮಿತಿಯಿಂದ ಕಾಲೇಜು ಮಕ್ಕಳಿಗೆ ಕನ್ನಡ ಗೀತೆಗಳ ಗಾಯನ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಸದರಿ ಸ್ಪರ್ಧೆಯಲ್ಲಿ ಹನ್ನೆರಡು ಜನ ವಿದ್ಯಾರ್ಥಿಗಳು ಕನ್ನಡ ಗೀತೆಗಳನ್ನು ಹಾಡಿದರು. ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಮೂಡಿಬಂದಿತು. ಉತ್ತಮವಾಗಿ ಹಾಡಿದ ಮಕ್ಕಳಿಗೆ ಬಹುಮಾನಗಳನ್ನು ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಶಂಕರ್ ರೆಡ್ಡಿ, ಉಪನ್ಯಾಸಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಅಖಿಲ ಭಾರತ ಸಾಹಿತ್ಯ ಪರಿಷತ್ ಚೇಳೂರು ಶಾಲೆಯ ಅಧ್ಯಕ್ಷರಾದ ರಾಧಾಮಣಿರವರು, ಕಾರ್ಯದರ್ಶಿಗಳಾದ ವಿ ಸತ್ಯನಾರಾಯಣರವರು, ಗೌರವಾಧ್ಯಕ್ಷರಾದ ಶ್ರೀ ಎನ್ ನಾಗರಾಜ್ರವರು ಹಾಗೂ ಸಾಂಸ್ಕೃತಿಕ ಕಾರ್ಯದರ್ಶಿಗಳಾದ ಗೋಪಿನಾಥ್ರವರು ಭಾಗವಹಿಸಿದ್ದರು.
ಕಾರ್ಯಕ್ರಮದಲ್ಲಿ ಚೇಳೂರು ತಾಲೂಕಿನ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ವತಿಯಿಂದ ಗೀತಗಾಯನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಈ ಒಂದು ಗೀತಗಾಯನ ಕಾರ್ಯಕ್ರಮದಲ್ಲಿ ಚೇಳೂರು ತಾಲೂಕಿನಲ್ಲಿರ್ತಕ್ಕಂಥ ಜೂನಿಯರ್ ಕಾಲೇಜಿನ ಸುಮಾರು ಹನ್ನೆರಡು ವಿದ್ಯಾರ್ಥಿಗಳು ಗೀತಗಾಯನವನ್ನು ಮಾಡಿರ್ತಾರೆ. ಅವರಲ್ಲಿ ಮೊದಲನೇ ಬಹುಮಾನ ವೆನ್ನೆಲಾ ಮತ್ತು ಸಂಗಡಿಗರು, ಎರಡನೇ ಬಹುಮಾನ ತೇಜಶ್ರೀ, ಮೂರನೇ ಬಹುಮಾನ ಶ್ರೀಹರಿ ಅವರು. ಎಲ್ಲರಿಗೂ ಈ ಬಹುಮಾನಗಳನ್ನು ಗೆಲ್ತಿರ್ತಕ್ಕಂಥ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮದ ಕುರಿತು ನಮ್ಮ ಪ್ರಾಂಶುಪಾಲರ ಎರಡು ಮಾತುಗಳನ್ನು ಆಡಬೇಕಾಗಿ ಸವಿನಯ ಮನವಿ. ದಯವಿಟ್ಟು ಮಾತಾಡಬೇಡಿ.
ವೇದಿಕೆಯ ಮೇಲೆ ಉಪಸ್ಥಿತರಿರುವ ರಾಧಾಮಣಿ ಮೇಡಮ್ ಅವರೇ, ನಾರಾಯಣ್ ಸರ್ ಅವರೇ, ನಾಗರಾಜ್ ಸರ್ ಅವರೇ, ಗೋಪಿ ನಾಯಕ್ ಅವರೇ ಹಾಗೂ ಪ್ರೀತಿಯ ಎಲ್ಲ ವಿದ್ಯಾರ್ಥಿಗಳು, ನಾವು ಮಾಮೂಲಿಯಾಗಿ ಮನುಷ್ಯನಿಗೆ ಸಂತೋಷವಾದಾಗ, ಆನಂದವಾದಾಗ, ಆನಂದದಿಂದ ಇದ್ದಾಗ ಮನುಷ್ಯನಲ್ಲಿ ಮೂರ್ನಾಲ್ಕು ಟೈಪ್ ಹಾರ್ಮೋನ್ಸ್ ರಿಲೀಸ್ ಆಗತ್ತೆ. ಒಂದು ಡೊಪಮೈನ್ ಅಂತ, ಇನ್ನೊಂದು ಆಕ್ಸಿಟೋಸಿನ್ ಅಂತ, ಇನ್ನೊಂದು ಎಂಡೋರ್ಫಿನ್ ಅಂತ, ಈ ಥರ ಕೆಲವು ಹಾರ್ಮೋನ್ಸ್ ರಿಲೀಸ್ ಆಗ್ತವೆ. ಆ ಹಾರ್ಮೋನ್ಸು ಅಮೃತಕ್ಕೆ ಸಮಾನ ನಿಮ್ಮ ದೇಹದಲ್ಲಿ. ನೀವು ಬೇಜಾರಲ್ಲಿದ್ದಾಗ, ಕೋಪದಲ್ಲಿದ್ದಾಗ, ಭಯದಲ್ಲಿದ್ದಾಗ ಆಗಲೂ ಹಾರ್ಮೋನ್ಸ್ ರಿಲೀಸ್ ಆಗ್ತವೆ. ಆ ಹಾರ್ಮೋನ್ಸು ಬೇರೆ ರೀತಿ ಪರಿಣಾಮವನ್ನು ಉಂಟು ಮಾಡ್ತವೆ. ಅವು ಪಾಯ್ಸನ್ ಇದ್ದಂಗೆ ಬಾಡಿಗೆ. ಈಗ ಸದ್ಯಕ್ಕೆ ನಾವು ಒಂದು ಒಳ್ಳೆಯ ಉತ್ತಮವಾದ ಹಾರ್ಮೋನ್ಸನ್ನು ರಿಲೀಸ್ ಮಾಡಿಸ್ಕೊಂಡಿದ್ದೀವಿ. ಮತ್ತು ನೀವು ಹಾಡುವಾಗ ಅತಿ ಮುಖ್ಯವಾಗಿ ಮೂರನ್ನು ನೆನಪಿಟ್ಕೋಬೇಕು. ಆಸಕ್ತಿ, ನೈಸ್, ಅರಿವು ಇರಬೇಕು. ಏನು ಹಾಡ್ತಾ ಇದ್ದೀನಿ, ಎಲ್ಲಿ ಏರಿಳಿತ ಇದೆ, ಆ ಅರಿವು ಇರಬೇಕು. ಮೂರನೇದಾಗಿ ಎನರ್ಜಿ, ಶಕ್ತಿ. ನೀವು ಹಾಡ್ತಾ ಇದ್ದರೆ ನಮಗೆ ಭಯ ಆಗ್ಬೇಕು, ಎಲ್ಲಿ ಮೈಕ್ ಒಡೆದೋಗುತ್ತೋ ಅಂತ.
ಸೌಂಡ್ ಸಿಸ್ಟಮ್ ಎಲ್ಲಿ ಒಡೆದೋಗುತ್ತೋ ಅಂತ ಭಯ ಆಗ್ಬೇಕು. That is a way of singing. ಅದಕ್ಕೆ ನೀವು ಪ್ರಾಕ್ಟೀಸ್ ಮಾಡಿ, ನಿಮ್ಮ ವಾಯ್ಸಲ್ಲಿ ಗೊತ್ತಾಗತ್ತೆ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಎಷ್ಟಿದೆ ಅಂತ. ಕಾನ್ಫಿಡೆನ್ಸ್ ಹೆಚ್ಚಿದ್ದಾಗ ವಾಯ್ಸು ನೀಟಾಗಿ ಬರುತ್ತೆ. ಈ ಸರ್ಗೆ, ಮೇಡಮ್ಗೆ, ನಮ್ಮ ನಾಯಕಿಗೆ ಬಂದ ಹಾಗೆ. ಹಾಗಾಗಿ ನೀವು ವಾಯ್ಸು ಚೆನ್ನಾಗಿ ಬರ್ಬೇಕಂದ್ರೆ ಪದೇ ಪದೇ ಸ್ಟೇಜ್ಗೆ ಬನ್ನಿ, ವಾಯ್ಸು ಉತ್ತಮವಾಗತ್ತೆ. ಸಾಧನೆ ಅಲ್ಲಿಂದ ಶುರು ಆಗತ್ತೆ. ನೀವು ಅಲ್ಲಿ ಕೂತ್ಕೊಂಡು ತಿಳ್ಕೊಂತ ಇದ್ರೆ ಸಾಧನೆ ಆಗೋದಿಲ್ಲ. ಆ ತಿಳ್ಕೊಂಡಿರೋದನ್ನ ಇಲ್ಲಿ ಬಂದು ವ್ಯಕ್ತಪಡಿಸಿ. ಈಗ ಸ್ವಲ್ಪ ನರೇಶ್ಗೂ ಗೊತ್ತಿರತ್ತೆ, ಅವನು ಎಷ್ಟು ಚೇಷ್ಟೆನೋ ನಿಮ್ಗೆ ಗೊತ್ತು, ಇಲ್ಲಿಗೆ ಬಂದಾಗ ಗೊತ್ತಿರತ್ತೆ ಎಷ್ಟು ಏನಿದೆಲ್ಲ ಅಂತ. ಅದು ಹಾಗೆ ಥಿಯರಿ ಬೇರೆ, ಪ್ರಾಕ್ಟಿಕಲ್ ಬೇರೆ. ಖಂಡಿತ ಎಷ್ಟು ಚೆನ್ನಾಗಿ ಆಸಕ್ತಿಯನ್ನು ನೀವು ತೋರಿಸಿದ್ರೆ ಅಂದರೆ ಬ್ಯೂಟಿಫುಲ್, ಎಕ್ಸ್ಟ್ರಾರ್ಡಿನರಿ. ನನಗೆ ಇವರು ಇನ್ನೂ ಪರ್ಮಿಷನ್ ಕೊಟ್ಟಿದ್ರೆ ಎಲ್ಲರ ಕಡೆಯಿಂದ ಒಂದೊಂದು ಹಾಡು ಹಾಡಿಸ್ಬೇಕಂತ ಆಸೆ ಆಗಿತ್ತು. ನೀವು ಖಂಡಿತ ಹಾಡ್ತಾ ಇದ್ರು, ಯಾಕಂದ್ರೆ ಹಾಡಂಗಿಲ್ಲ, ಅಲ್ಲಿ ಬಂದು ಓದುವುದಂತ ನಿಮಗೂ ಗೊತ್ತಾಯ್ತು ಅಲ್ವಾ? ಅಲ್ಲಿ ಒಂದು ಡೈರೆಕ್ಟ್ ಓದ್ತಾ ಇದ್ರು. ಇಲ್ಲ, ಸ್ವಲ್ಪ ಅರಿವು ಇರಲಿ. ನೀವೇನೇ ಪ್ರೋಗ್ರಾಮಲ್ಲಿ ಭಾಗವಹಿಸಿದ್ರು ಇವನ್ನ ನೆನಪಿಟ್ಕೊಳ್ಳಿ. ಬರೀ ಆಸಕ್ತಿ ಸಾಲದು, ಸ್ವಲ್ಪ ಅರಿವನ್ನು ಬೆಳೆಸ್ಕೊಳ್ಳಿ. ಅದರ ಜೊತೆಗೆ ಆ ಭಾವಗಳು, ಎನರ್ಜಿ ಇವನ್ನ ಖಂಡಿತ ನೀವು ಮೈಗೂಡಿಸ್ಕೊಂಡ್ರೆ ನೀವೇ ಮುಂದಿನ ವಿ ಐ ಪಿಸ್, ಬೇರೆ ಯಾರು ಅಲ್ಲ. ಓಕೆ, ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಮತ್ತೊಮ್ಮೆ ಇದು ಅಧ್ಯಕ್ಷರ ಭಾಷಣ ಮತ್ತು ಈ ಒಂದು ವೋಟ್ ಆಫ್ thanks ಈ ಒಂದು ಆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ರಾಧಾಮಣಿ ಮೇಡಮ್ ಅವರಿಗೆ, ಸೂರ್ಯನಾರಾಯಣ್ ಸರ್ ಅವರಿಗೆ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ವಿಶೇಷ ರಂಗುವನ್ನು ನೀಡಿದ ನಾಯಕ್ ಅವರಿಗೆ ಮತ್ತು ನಮ್ಮ ಆ ಸ್ಕೂಲಿನ ನಾಗರಾಜ್ ಸರ್ ಅವರಿಗೆ ಎಲ್ಲರಿಗೂ ಈ ಕಾರ್ಯಕ್ರಮದ ಪರವಾಗಿ ಮತ್ತು ನಮ್ಮ ಕಾಲೇಜಿನ ಮತ್ತು ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತು ನಿಮಗೆ ವಿಶೇಷವಾಗಿ ಸಾರಿಯನ್ನು ಹೇಳ್ತಾ ಇದ್ದೀನಿ, ವಿಶೇಷವಾಗಿ ನಿಮಗೆ ಸಾರಿಯನ್ನು ಹೇಳ್ತಾ ಇದ್ದೀನಿ.